ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಹಿರಿಯರಿಗೂ ಕಿರಿಯರಿಗೂ ಶರಣು ಶರಣಾರ್ಥಿ. ಓ ನಮಃ ಶಿವಾಯ. ಓ ನಮಃ ಶಿವಾಯ. ಶರಣು ಶರಣಾರ್ಥಿ. ಇವರು ಐದು ವರ್ಷ ಇವರು ಐದು ವರ್ಷನವರು ಇದ್ದಾಗ ಮನೆ ಬಿಟ್ಟು ಲೋಕಜ್ಞಾನ ಸಲುವಾಗಿ ಇಡೀ ದೇಶಾದ್ಯಂತ ಎಲ್ಲ ಕಾಲ್ನಡಿಗೆನಿಂದ ಎಲ್ಲ ಓಡಾಡಿ ಅನೇಕ ಪವಾಡಗಳ ಎಲ್ಲ ಮಾಡಿ ನಲವತ್ತು ವರ್ಷ ಇದ್ದಾಗ ಬಂದು ಹುಬ್ಬಳ್ಳಿ ಒಳಗೆ ನೆಲೆ ಊರ್ತಾರೆ. ಅವರು ಯಾರಪ್ಪ ಅಂದ್ರೆ ಹೇಳಿದ್ರೆ ಸಾಧು ಸಂತ ಅವಧೂತ ಅವರೊಡ ಇವರೇ ಸಿದ್ಧಾರೂಢರು. ಹನ್ನೆರಡನೇ ಶತಮಾನದ ಒಳಗೆ ಸಾಧು ಸಂತರ ಹೇಳ್ದಂಗೆ ಸಾಕ್ಷಾತ್ ಪರಮಾತ್ಮನೇ ರೂಪನೇ ಈ ಸಿದ್ಧಾರೂಢ ರೂಪದ ಒಳಗೆ ಭಾರತ ಖಂಡದ ಒಳಗೆ ಜನಿಸ್ತಾರೆ. ಇವರು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಒಳಗಿರುವಂಥ ಚಳಕಾಪುರ ಊರನ್ನೋ ಒಳಗೆ ಶ್ರೀ ಗುರುಶಾಂತಪ್ಪ ದೇವಮಲ್ಲಮ್ಮ ದಂಪತಿಗಳಿಗೆ ದಂಪತಿಗಳಿಗೆ ಇವರು ಮೂರನೇ ಮಗನಾಗಿ ಜನಿಸ್ತಾರೆ. ಈ ಮಠದ ಒಳಗೆ ಇನ್ನೊಂದು ವಿಷಯ ಗಮನಿಸ್ಬೇಕಾಗ್ತದೆ.
ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ ಸಿದ್ಧಾರೂಢ ಬಳಸುತ್ತಿದ್ದ ಅಂತ ಇಲ್ಲಿ ಒಂದು ವೀಣೆ ಅದರ. ಇಲ್ಲಿ ಯಾವುದೇ ಕಾರಣಕ್ಕೂ ಕೆಳಗಡೆ ಇಡಬಾರದು ಅಂತ ಹೇಳಿ ವಾಣಿಕೆ ಅದರ. ಇಟ್ಟರೆ ಏನಾದರೂ ಅನಾಹುತ ಆಗ್ತದೆ ಅಂಥೇಳಿ ಇಂದಿಗೂ ಕೂಡ ಅದು ಕೆಳಗಡೆ ಇಡ್ಲಾರ್ದಂಗೆ ನುಡಿಸ್ತಾನೆ ಇರ್ತಾರೆ. ಶುಭವಾಗಲಿ. ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. ಧನ್ಯವಾದಗಳು. ಶರಣು ಶರಣಾರ್ಥಿ.